ಹೆಮ್ಮೆಯ ಪುತ್ರರಾಗಿರ್ತಕ್ಕಂಥ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ಆಚರಣೆಯನ್ನು ದೇಶದಲ್ಲಿ ಯುವಕರು, ಯುವತಿಯರು, ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಂದಿರು ಎಲ್ಲರೂ ಕೂಡ ಅತಿ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ನಮ್ಮ ಪಕ್ಷದ ವತಿಯಿಂದ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಹದಿನೇಳನೇ ತಾರೀಕು ಇವತ್ತರಿಂದ ಅಕ್ಟೋಬರ್ ಎರಡನೇ ತಾರೀಕುವರೆಗೂ ಹದಿನೈದು ದಿವಸ ಎಲ್ಲ ಬೂತ್ ಮಟ್ಟ ಕಾರ್ಯ ಕಾರ್ಯ ಕಾರ್ಯಕರ್ತರಿಗೆ ಕರೆ ಕೊಟ್ಟಿದ್ದಾರೆ. ರಕ್ತದಾನ ಶಿಬಿರ ಮಾಡಬೇಕು, ಆರೋಗ್ಯ ಶಿಬಿರಗಳು ಮಾಡಬೇಕು, ಯುವಕರಿಗೆ ಕ್ರೀಡೆಗಳನ್ನ ಮಾಡ್ತಕ್ಕಂಥದ್ದು, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡಬೇಕು, ತಾಯಿ ಹೆಸರಲ್ಲಿ ಒಂದೊಂದು ಗಿಡ ಉಳ್ತಕ್ಕಂಥ ಕೆಲಸ ಮಾಡಬೇಕು, ಸ್ವಚ್ಛತಾ ಕಾರ್ಯಕ್ರಮ ಮಾಡಬೇಕು. ಈ ರೀತಿ ದೇಶದ ಸೇವೆ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ಬೇಕಂತ ಕರೆ ಕೊಟ್ಟಿರ್ತಕ್ಕಂಥ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ಇವತ್ತು ನಾವು ಕೂಡ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇವತ್ತು ಬೆಳಿಗ್ಗೆ ಏಳು ಗಂಟೆಗೆ ಚಿಕ್ಕಬಳ್ಳಾಪುರ ನಗರದಲ್ಲಿ ಕಾಲ್ನಡಿಗೆಯಲ್ಲಿ ಏನು ಸುಧಾಕರ್ ಅವರ ನೇತೃತ್ವದಲ್ಲಿ ಇವತ್ತು ವಾಕಥಾನ್ ಮ್ಯಾರಥಾನ್ ಅನ್ನ ಮಾಡ್ತಕ್ಕಂಥ ಒಂದು ನಡ್ಕೊಂಡು ಮಾಡ್ತಕ್ಕಂಥ ಮ್ಯಾರಥಾನ್ ಇವತ್ತು ಸಾವಿರಾರು ಸಂಖ್ಯೆ ಯುವಕರು ಬಂದ್ಬಿಟ್ಟು ಇವತ್ತು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ರಕ್ತದಾನ ಶಿಬಿರ ಕೂಡ ಇವತ್ತು ಶಿಡ್ಲಘಟ್ಟದಲ್ಲಿ ಮಾಡ್ತಾ ಇದ್ದೀವಿ, ಚಿಂತಾಮಣಿಯಲ್ಲಿ ಮಾಡ್ತಾ ಇದ್ದೀವಿ, ಗೌರಿಬಿದನೂರಲ್ಲಿ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇಡೀ ಜಿಲ್ಲೆಯಲ್ಲಿ ರಕ್ತದಾನ ಶಿಬಿರ ಇರ್ಬೋದು, ಆರೋಗ್ಯ ಶಿಬಿರ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಎಲ್ಲ ಹಮ್ಮಿಕೊಂಡಿದ್ದೀವಿ. ಮೋದಿಜಿಯವರ ನಾಯಕತ್ವ ಇವತ್ತು ಅವರು ನಾಲ್ಕು ಬಾರಿ ಮುಖ್ಯಮಂತ್ರಿಗಳಾಗಿದ್ದರು, ಈಗ ಮೂರು ಬಾರಿ ಇವತ್ತು ಪ್ರಧಾನಮಂತ್ರಿಗಳಾಗಿದ್ದಾರೆ. ಅವರೊಬ್ಬ ಟೀ ಮಾರ್ತಕ್ಕಂಥ ಅವರ ಮಗನಾಗಿ ಇವತ್ತು ಚಿಕ್ಕ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಏನು ದೇವರ ಆಶೀರ್ವಾದ, ಭಾರತೀಯ ಭಾರತ ಮಾತೆಯ ಆಶೀರ್ವಾದ, ಹೆಮ್ಮೆಯ ಪುತ್ರ ಪ್ರಧಾನಮಂತ್ರಿಗಳು ಇವತ್ತು ಏನು ಕೈಗೊಟ್ಟಿರ್ತಕ್ಕಂಥ ಕಾರ್ಯಕ್ರಮ ಇದೆ. ಇವತ್ತು ನಾವೊಂದು ಸಾಕಷ್ಟು ಕಾರ್ಯಕ್ರಮ ಕೊಟ್ಟಿರ್ತಾರೆ ಭಾರತದಲ್ಲಿ. ಒಂದು ಸಿಂಧೂರ್ ಏನ್ ಕಾರ್ಯಕ್ರಮ ಒಂದು ಹಮ್ಮಿಕೊಂಡ್ರು, ಹೊಸದಾಗಿ ಏನು ಕೈಗೆತ್ಕೊಂಡಿದ್ರು. ಭಾರತೀಯ ನಮ್ಮ ಹೆಣ್ಮಕ್ಳ ಸಿಂಧೂರನ್ನು ತಗೊಂಡಿರ್ತಕ್ಕಂಥ ಉಗುರನ್ನ ಇವತ್ತು ಪಾಕಿಸ್ತಾನ ಫ್ಯಾಕ್ಟ್ರಿಯಲ್ಲಿ ಇರ್ತಕ್ಕಂಥ ಉಗುರನ್ನ ಫ್ಯಾಕ್ಟ್ರಿ ಇಟ್ಕೊಂಡಿರ್ತಕ್ಕಂಥ ಪಾಕಿಸ್ತಾನದಲ್ಲಿ ಉಗುರನ್ನ ಹೊಡೆದು ಬಂದಿರತಕ್ಕಂಥ ಪ್ರಧಾನಮಂತ್ರಿ ಏನು ಕೀರ್ತಿಗೆ ಇವತ್ತು ದೇಶದಲ್ಲಿ ಹೆಮ್ಮೆಯ ಪುತ್ರ ಆಗಿದ್ದ ಪ್ರಧಾನಮಂತ್ರಿಗಳು ನೂರು ವರ್ಷ ಆರೋಗ್ಯವಾಗಿರಬೇಕು, ದೇಶನ ಮುಂಚೂಣಿ ತಗೊಂಡೋಗ್ಬೇಕು, ವಿಶ್ವ ನಾಯಕರಾಗಿ ಈಗ ಆಲ್ರೆಡಿ ಒಮ್ಮಿದ್ದಾರೆ. ಈಗ ಅಮೆರಿಕದಲ್ಲಿ ಟ್ರಂಪ್ಗೆ ಇವತ್ತು ಅವರು ಯಾವ ರೀತಿ ಇವರು ಕೊಟ್ಟಿದ್ದಾರೆ, ಅವರಿಗೆ ತಿರುಮಂತ್ರ ಕೊಟ್ಟಿರ್ತಕ್ಕಂಥದ್ದು ನಾವು ಇಡೀ ದೇ ಪ್ರಪಂಚ ಎದ್ದು ನೋಡ್ತಾ ಇದೆ. ಪ್ರಧಾನಮಂತ್ರಿಗಳ ಕೀರ್ತಿ ಭಾರತಕ್ಕೆ ತಂದುಕೊಟ್ಟಿದ್ದಾರೆ. ನೂರು ವರ್ಷ ಆರು ಆಯುಷ್ ಆರೋಗ್ಯ ದೇವರು ಕೊಡಬೇಕು, ಭಾರತದ ನಂಬರ್ ಒನ್ ತಗೊಂಡೋಗ್ಬೇಕಂತ ಯುವಕರು ನಮ್ಮ ಮುಖಂಡರು ಏನು ಇವತ್ತು ಬಂದಿದ್ದಾರೆ, ಅವ್ರ ಮುಖಾಂತರ ನಾವು ಇವತ್ತು ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ ಹೇಳ್ತಾ ಇದ್ದೀವಿ. ಧನ್ಯವಾದಗಳು.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.